ಕರ್ನಾಟಕ ಬಿಜೆಪಿಯ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಪ್ರಕಟವಾದ ಒಂದು ಚಿತ್ರ ತೀವ್ರ ವಿವಾದಕ್ಕೆ ಮತ್ತು ಆತಂಕಕ್ಕೆ ಕಾರಣವಾಗಿದೆ. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರು ರಿಪ್ ನಕ್ಸಲಿಸಂ ಅಂತ ಬರೆದಿರುವ ಸಮಾಧಿಯ ಮೇಲೆ ಹೂಕೋಸನ್ನ ಹಿಡಿದಿರುವಂತೆ ಆ ಜಿಬ್ಲಿ ಚಿತ್ರದಲ್ಲಿ ತೋರಿಸಲಾಗಿದೆ. ಲೋಲ್ ಸಲಾಂ ಕಾಮ್ರೇಡ್ ಎಂಬ ವ್ಯಂಗ್ಯ ಶೀರ್ಷಿಕೆಯೊಂದಿಗೆ ಪ್ರಕಟವಾದ ಈ ಪೋಸ್ಟ್ ತೆಲಂಗಾಣ ಮತ್ತು ಛತ್ತೀಸ್ಗಢದಲ್ಲಿ ನಡೆದ ಆಪರೇಷನ್ ಕಗಾರ್ ಕಾರ್ಯಾಚರಣೆಯನ್ನ ಖಂಡಿಸಿದ್ದ ಸಿಪಿಐಎಂಎಲ್ ಪಕ್ಷದ ಹೇಳಿಕೆಗೆ ಪ್ರತಿಕ್ರಿಯೆಯಾಗಿದ್ದು, ಈ ಕಾರ್ಯಾಚರಣೆಯಲ್ಲಿ 27 ಮಾವೋವಾದಿಗಳು ಹತರಾಗಿದ್ರು. ಸರ್ಕಾರದ ಕಾರ್ಯಾಚರಣೆಯ ಸಂಭ್ರಮಾಚರಣೆ ಒಂದು ವಿಷಯವಾದರೆ, ಈ ಚಿತ್ರದಲ್ಲಿ ಹೂಕೋಸಿನ ಬಳಕೆ ಆನ್ಲೈನ್ನಲ್ಲಿ ವ್ಯಾಪಕ ಚರ್ಚೆ ಮತ್ತು ಆಕ್ರೋಶಕ್ಕೆ ಕಾರಣ ಆಯಿತು. ಯಾಕಂದ್ರೆ ದೇಶದ ಖಟ್ಟರ್ ಬಲಪಂಥೀಯರ ಸೋಷಿಯಲ್ ಮೀಡಿಯಾ ವರ್ತುಲದಲ್ಲಿ ಹೂಕೋಸು ಕೇವಲ ಒಂದು ತರಕಾರಿಯಾಗಿ ಮಾತ್ರ ಉಲ್ಲೇಖಿಸಲ್ಪಡ್ತಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಇದು ಮುಸ್ಲಿಂ ಸಮುದಾಯದ ವಿರುದ್ಧದ ದ್ವೇಷ ಮತ್ತು ಹಿಂಸಾಚಾರದ, ನಿರ್ದಿಷ್ಟವಾಗಿ ಹೇಳಬೇಕು ಅಂತಂದ್ರೆ ಒಂದು ಭೀಕರ ಹತ್ಯಾಕಾಂಡದ ಸಂಕೇತವಾಗಿ ಬಳಕೆಯಾಗ್ತಿದೆ. ಹೂಕೋಸನ್ನ ಸಂಕೇತವಾಗಿ ಬಳಸಿರುವ ಮೂಲ 1989ರ ಭಯಾನಕ ಭಾಗಲ್ಪುರ ಮುಸ್ಲಿಂ ವಿರೋಧಿ ಹತ್ಯಾಕಾಂಡದಲ್ಲಿದೆ. ಭಾರತದ ಇತಿಹಾಸದಲ್ಲಿ ನಡೆದ ಅತ್ಯಂತ ಭೀಕರ ಕೋಮುಗಲಭೆಗಳಲ್ಲಿ ಒಂದಾದ ಬಿಹಾರದ ಭಾಗಲ್ಪುರ ಹತ್ಯಾಕಾಂಡದಲ್ಲಿ ಅಧಿಕೃತ ಅಂಕಿಅಂಶಗಳ ಪ್ರಕಾರವೇ 900ಕ್ಕೂ ಹೆಚ್ಚು ಮುಸ್ಲಿಮರು ಕೊಲ್ಲಲ್ಪಟ್ಟರು. ಈ ದಂಗೆಯ ಅತ್ಯಂತ ಕ್ರೂರ ಘಟನೆಗಳಲ್ಲಿ ಲೋಗೈನ್ ಗ್ರಾಮದಲ್ಲಿ ನಡೆದ ಹತ್ಯಾಕಾಂಡವೂ ಒಂದು. ಇಲ್ಲಿ ಸುಮಾರು 110 ಮುಸ್ಲಿಮರನ್ನ ಬರ್ಬರವಾಗಿ ಕೊಂದು ಸಾಮೂಹಿಕವಾಗಿ ಹೂಳಲಾಯಿತು. ಈ ಅಪರಾಧವನ್ನ ಮುಚ್ಚಾಕೋಕೆ ಆ ಸಮಾಧಿಗಳ ಮೇಲೆ ಹೂಕೋಸು ಸಸಿಗಳನ್ನ ನೆಡಲಾಯಿತು. ಈ ಘಟನೆ ಮಾನವೀಯತೆಯನ್ನೇ ನಾಚಿಸುವ ಘೋರ ಕ್ರೌರ್ಯದ ಪ್ರತೀಕವಾಗಿ ಗುರುತಿಸಲ್ಪಡ್ತು. ಭಾಗಲ್ಪುರದ ಲೋಗೈನಲ್ಲಿ ನಡೆದ ಆ ಹತ್ಯಾಕಾಂಡದ ಹಿನ್ನೆಲೆಯಲ್ಲಿ ಹೂಕೋಸು ಭಾರತದ ಖಟ್ಟರ್ ಬಲಪಂಥೀಯ ವಲಯಗಳಲ್ಲಿ ಒಂದು ಸಮುದಾಯದ ವಿರುದ್ಧ ದ್ವೇಷ, ಹಿಂಸೆಯನ್ನ ಪ್ರೇರೇಪಿಸುವ ಮತ್ತು ಅವರ ಹತ್ಯೆಯನ್ನ ಮರೆಮಾಚುವ, ಅಷ್ಟೇ ಅಲ್ಲ ಅದನ್ನ ಸಂಭ್ರಮಿಸುವ ಒಂದು ಅಮಾನವೀಯ ಸಂಕೇತವಾಗಿ ಮಾರ್ಪಟ್ಟಿದೆ. ಇತ್ತೀಚಿನ ವರ್ಷಗಳಲ್ಲಿ ಅಂತರ್ಜಾಲದಲ್ಲಿ ಅತ್ಯಂತ ಸಕ್ರಿಯವಾಗಿರುವ ಈ ತೀವ್ರ ಬಲಪಂಥೀಯ ಗುಂಪುಗಳು ಈ ಹೂಕೋಸಿನ ಸಂಕೇತವನ್ನ ಮತ್ತೆ ಬಳಕೆಗೆ ತಂದಿವೆ. ಈ ಗುಂಪುಗಳು ಹಿಂದುತ್ವದ ಅತ್ಯಂತ ತೀವ್ರವಾದಿ ಮುಖವನ್ನ ಪ್ರತಿನಿಧಿಸುತ್ತೆ. ಈ ಗುಂಪುಗಳು ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಮುಖ್ಯವಾಹಿನಿಯ ಬಲಪಂಥೀಯರನ್ನು ಕೂಡ ದುರ್ಬಲರು ಅಂತ ಪರಿಗಣಿಸುತ್ತೆ. ಮುಸ್ಲಿಮರ ಮತ್ತು ದಲಿತರ ವಿಷಯದಲ್ಲಿ ಹೆಚ್ಚು ಕಠಿಣವಾಗಿ ವರ್ತಿಸಬೇಕು ಅನ್ನೋದು ಈ ತೀವ್ರವಾದಿ ಗುಂಪಿನ ಬಲವಾದ ವಾದ. ಈ ಗುಂಪುಗಳು ಅಂತರ್ಜಾಲದಲ್ಲಿ ದ್ವೇಷವನ್ನ ಹರಡಲು ಮತ್ತು ಅಲ್ಪಸಂಖ್ಯಾತರನ್ನ ಬೆದರಿಸಲು ಇಂತಹ ಸಂಕೇತಗಳನ್ನ ಆಗಾಗ ಬಳಸ್ತವೆ. ಹೂಕೋಸಿನ ಚಿತ್ರಗಳನ್ನ ಬಳಸೋದು, ತಮ್ಮ ಸಾಮಾಜಿಕ ಮಾಧ್ಯಮ ಬಯೋಗಳಲ್ಲಿ ಹೂಕೋಸು ಕೃಷಿಕರು ಅಂತ ಬರೆದುಕೊಳ್ಳೋದು, ಹಿಜಾಬ್ ಧರಿಸಿದ ಮಹಿಳೆಯರನ್ನ ಹೂಕೋಸ್ಗಳಂತೆ ಚಿತ್ರಿಸೋದು, ಇವೆಲ್ಲವೂ ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸಿಕೊಂಡು ಇತ್ತೀಚೆಗೆ ಮಾಡ್ತಾ ಬಂದಿರುವ ದ್ವೇಷ ಪ್ರಚಾರದ ಭಾಗವಾಗಿದೆ. ಇದು ಆನ್ಲೈನ್ನಲ್ಲಿ ದ್ವೇಷ ಭಾಷಣ ಕಾನೂನುಗಳಿಂದ ತಪ್ಪಿಸಿಕೊಳ್ಳುವ ಒಂದು ಕುತಂತ್ರವೂ ಹೌದು. ಈ ಸಂಕೇತಗಳ ಮೂಲಕ ಅವರು ಹಿಂಸೆಗೆ ಪರೋಕ್ಷವಾಗಿ ಪ್ರಚೋದನೆ ನೀಡ್ತಾರೆ ಮತ್ತು ಈ ಹಿಂದಿನ ಹತ್ಯಾಕಾಂಡಗಳನ್ನ ಹಾಸ್ಯದ ಹೆಸರಿನಲ್ಲಿ ವೈಭವೀಕರಿಸ್ತಾರೆ. ಇತ್ತೀಚೆಗೆ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಕೋಮು ಗಲಭೆಯಾದಾಗಲೂ ಬಿಜೆಪಿ ಬೆಂಬಲಿಗ ರಾಜಕೀಯ ವಿಶ್ಲೇಷಕರು ಈ ಹೂಕೋಸನ್ನ ತಮ್ಮ ಪೋಸ್ಟ್ಗಳಲ್ಲಿ ವ್ಯಾಪಕವಾಗಿ ಬಳಸಿದ್ರು. ಇಲ್ಲಿವರೆಗೆ ಇಂತಹ ತೀವ್ರಗಾಮಿ ಸಂಕೇತಗಳಿಂದ ಮುಖ್ಯವಾಹಿನಿಯ ರಾಜಕೀಯ ಪಕ್ಷಗಳು ದೂರವಿದ್ವು. ಬಿಜೆಪಿಯು ನೇರವಾಗಿ ಎಲ್ಲೂ ಈ ರೀತಿಯ ಸಂದೇಶವನ್ನ ಪೋಸ್ಟ್ ಮಾಡ್ತಿರ್ಲಿಲ್ಲ. ಆದರೆ ಕರ್ನಾಟಕ ಬಿಜೆಪಿಯ ಅಧಿಕೃತ ಖಾತೆಯಿಂದಲೇ ಇಂತಹ ಸಂಕೇತವಿರುವ ಚಿತ್ರವನ್ನ ಬಳಸಿರೋದು ಅತ್ಯಂತ ಆಘಾತಕಾರಿ ಬೆಳವಣಿಗೆ. ಇದು ತೀವ್ರಗಾಮಿ ಗುಂಪುಗಳ ಭಾಷೆ ಮತ್ತು ಸಂಕೇತಗಳು ಮುಖ್ಯವಾಹಿನಿಯ ರಾಜಕೀಯದಲ್ಲಿ ಸ್ವೀಕಾರಾರ್ಹವಾಗ್ತಿರುವ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಸಾಮಾನ್ಯವಾಗ್ತಿರುವ ಸ್ಪಷ್ಟ ಸೂಚನೆಯಾಗಿದೆ. 2022ರಲ್ಲಿ ಗುಜರಾತ್ ಬಿಜೆಪಿಯ ಅಧಿಕೃತ ಎಕ್ಸ್ ಖಾತೆಯಿಂದ ತಲೆಗೆ ಟೋಪಿ ಹಾಕಿದ ಒಂದು ಡಜನ್ ಬಿಳಿ ಕುರ್ತಾಧಾರಿಗಳನ್ನ ಗಲ್ಲಿಗೇರಿಸಿದಂತೆ ತೋರಿಸಿದ ಕ್ಯಾರಿಕೇಚರ್ ಒಂದನ್ನ ಪೋಸ್ಟ್ ಮಾಡಿತ್ತು. ಅದನ್ನ ಎಕ್ಸ್ ತೆಗೆದು ಹಾಕ್ತು. ಅದಕ್ಕೆ ಪ್ರತಿಕ್ರಿಯಿಸಿದ ಗುಜರಾತ್ ಬಿಜೆಪಿ, ನಾವು ಯಾವುದೇ ಸಮುದಾಯವನ್ನ ಟಾರ್ಗೆಟ್ ಮಾಡ್ತಿಲ್ಲ, 2006ರ ಅಹಮದಾಬಾದ್ ಸ್ಫೋಟದ ಆರೋಪಿಗಳಿಗೆ ನ್ಯಾಯಾಲಯ ಶಿಕ್ಷೆ ನೀಡಿದ್ದನ್ನ ಮಾತ್ರ ಆ ಕಾರ್ಟೂನ್ ತೋರಿಸಿತ್ತು ಅಂತ ಸಮರ್ಥಿಸಿಕೊಂಡಿತ್ತು. ಒಂದು ಜವಾಬ್ದಾರಿಯುತ ರಾಜಕೀಯ ಪಕ್ಷ, ಅದರಲ್ಲೂ ಆಡಳಿತದಲ್ಲಿರುವ ಪಕ್ಷ, ಇಂತಹ ದ್ವೇಷ ಮತ್ತು ಹಿಂಸೆಯನ್ನ ಸೂಚಿಸುವ ಸಂಕೇತಗಳನ್ನ ಬಳಸೋದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಇದು ಕೇವಲ ಒಂದು ಸಮುದಾಯದ ವಿರುದ್ಧದ ದ್ವೇಷವಲ್ಲ, ಬದಲಿಗೆ ಇಡೀ ಸಮಾಜದಲ್ಲಿ ಭಯ ಮತ್ತು ಅಭದ್ರತೆಯ ವಾತಾವರಣವನ್ನ ಸೃಷ್ಟಿ ಮಾಡುತ್ತೆ. ಭಾಗಲ್ಪುರ್ನಂತಹ ಘೋರ ದುರಂತವನ್ನ ನೆನಪಿಸುವ ಮತ್ತು ಅದನ್ನ ಒಂದು ರೀತಿಯಲ್ಲಿ ವೈಭವೀಕರಿಸುವ ಸಂಕೇತವನ್ನ ಬಳಸೋದು ಆ ದುರಂತದಲ್ಲಿ ಬಲಿಯಾದವರ ಕುಟುಂಬಗಳಿಗೆ ಮತ್ತು ಇಡೀ ಸಮುದಾಯಕ್ಕೆ ಮಾಡುವ ಘೋರ ಅಪಮಾನವಾಗಿದೆ. ಇದು ದೇಶದಲ್ಲಿ ರಾಜಕೀಯ ಭಾಷೆಯ ಅವನತಿಯನ್ನ ಮತ್ತು ದ್ವೇಷದ ರಾಜಕಾರಣದ ಸಾಮಾನ್ಯೀಕರಣವನ್ನ ತೋರಿಸುತ್ತೆ. ರಾಜಕೀಯ ವಿರೋಧಿಗಳನ್ನ ಟೀಕಿಸಲು ಅಥವಾ ತನ್ನ ಸಾಧನೆಗಳನ್ನ ಹೇಳಿಕೊಳ್ಳಲು ಒಂದು ಪಕ್ಷ ಇಂತಹ ಹೀನ ಸಂಕೇತಗಳನ್ನ ಬಳಸಬೇಕಾದ ಪರಿಸ್ಥಿತಿ ಬಂದಿರೋದು ದುರದೃಷ್ಟಕರ. ಆಪರೇಷನ್ ಕಗಾರ್ ಕುರಿತು ಸಂಭ್ರಮಿಸೋದಕ್ಕೂ ಭಾಗಲ್ಪುರ್ ಹತ್ಯಾಕಾಂಡವನ್ನ ನೆನಪಿಸುವ ಸಂಕೇತವನ್ನ ಬಳಸೋದಕ್ಕೂ ಯಾವುದೇ ಸಂಬಂಧ ಇಲ್ಲ. ಹೀಗಾಗಿ ಈ ಹೂಕೋಸಿನ ಬಳಕೆ ಕೇವಲ ಅಪ್ರಸ್ತುತ ಅಲ್ಲ ಅಥವಾ ಆಕಸ್ಮಿಕವೂ ಅಲ್ಲ, ಅದು ಉದ್ದೇಶಪೂರ್ವಕವಾಗಿ ಒಂದು ಸಮುದಾಯವನ್ನ ಗುರಿಯಾಗಿಸಿ ಅವರಿಗೆ ಬೆದರಿಕೆ ಹಾಕುವ ಮತ್ತು ಹಿಂದಿನ ಹಿಂಸೆಯನ್ನ ಸಂಭ್ರಮಿಸುವ ಪ್ರಯತ್ನವಾಗಿದೆ. ರಾಜಕೀಯ ಪಕ್ಷಗಳು ತಮ್ಮ ಮಾತು ಮತ್ತು ಕೃತಿಗಳಲ್ಲಿ ಅತ್ಯಂತ ಜವಾಬ್ದಾರಿಯಿಂದ ವರ್ತಿಸಬೇಕು. ದ್ವೇಷವನ್ನು ಪ್ರಚೋದಿಸುವ, ಹಿಂಸೆಯನ್ನ ವೈಭವೀಕರಿಸುವ ಅಥವಾ ಯಾವುದೇ ಸಮುದಾಯವನ್ನ ಅವಮಾನಿಸುವ ಸಂಕೇತಗಳನ್ನು ಬಳಸೋದು ಅತ್ಯಂತ ಖಂಡನೀಯ. ಬಿಜೆಪಿ ಕರ್ನಾಟಕ ಈ ಪೋಸ್ಟನ್ನು ತಕ್ಷಣವೇ ತೆಗೆದುಹಾಕಿ ಬೇಷರತ್ತಾಗಿ ಕ್ಷಮೆ ಯಾಚಿಸಬೇಕು. ಅಷ್ಟೇ ಅಲ್ಲ, ಇಂತಹ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಆ ಪಕ್ಷದ ಮೇಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.